ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸ್ಪೆಷಲ್ ಚಿಕನ್ ಅಂತ ಹೇಳಕ್ಕೆ ಬರಲ್ಲ, ನಾನು ಒಳ್ಳೆ ಸ್ಪೈಸಿಯಾಗಿರೋ ಒಂದು ಚಿಕನ್ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನು ಮೆಣಸು ತೊಗೊಂಡಿದ್ದೀನಿ. ಮೆಣಸು ಬಂದು 2ರಿಂದ 3 ಟೇಬಲ್ ಸ್ಪೂನ್ ತೊಗೊಂಡಿರೋದು. ಬೆಳ್ಳುಳ್ಳಿ 3 ಗೆಡ್ಡೆ ತೊಗೊಂಡಿರೋದು. ಬೆಳ್ಳುಳ್ಳಿ ಜಾಸ್ತಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಒಂದು 10ರಿಂದ 12 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಖಾರಕ್ಕೆ, ನಾವು ಸ್ವಲ್ಪ ಖಾರ ಬೇಕು ಅಂದರೆ ಜಾಸ್ತಿ ತೊಗೋಬೋದು, ಇಲ್ಲ ಇಷ್ಟೇ 10ರಿಂದ 12 ಹಾಕಿದ್ರು ಸಾಕು. ಒಂದು ಚಿಕ್ಕದಾಗಿ ಈರುಳ್ಳಿ ತೊಗೊಂಡಿರೋದು. ಅದ್ರ ಜೊತೆ ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಎಲ್ಲದಕ್ಕೂ ಕರಿಬೇವು ಜಾಸ್ತಿ ಯೂಸ್ ಮಾಡ್ತೀನಿ. ಡೈರೆಕ್ಟ್ ಒಗ್ಗರಣೆಗೆ ಹಾಕಿದರೆ ತಿನ್ನಲ್ಲ, ಬಟ್ ಒಗ್ಗರಣೆಗೂ ಹಾಕ್ತೀನಿ. ಆದರೆ ರುಬ್ಬೋದಕ್ಕೆ ಜಾಸ್ತಿ ಕರಿಬೇವು ಯೂಸ್ ಮಾಡ್ತೀನಿ ನಾನು. ಪಲಾವಿಗೆ, ಚಿಕನ್ನಿಗೆ ಎಲ್ಲದಕ್ಕೂ ಹಾಕ್ತೀನಿ. ಬಂದು 4ರಿಂದ 5 ಟೇಬಲ್ ಸ್ಪೂನ್ ಒಗ್ಗರಣೆಗೆ ಆಯಿಲ್ ತೊಗೊಂಡಿದ್ದೀನಿ. ಮತ್ತು ಕರಿಬೇವು ತೊಗೊಂಡಿದ್ದೀನಿ ಒಗ್ಗರಣೆಗೆ. ಇದು ಚಿಕನ್ನು. ಚಿಕನ್ ನಾನು ಫಸ್ಟ್ ಟೈಮ್ ಮಾಡಿದ್ದು, ಅದಕ್ಕೋಸ್ಕರ 1 kg ಅಷ್ಟು ಚಿಕನ್ ತೊಗೊಂಡಿದ್ದೀನಿ. ತುಂಬ ಜಾಸ್ತಿ ತೊಗೊಳೋದು ಬೇಡ ಅಂತ ನಾನೇ ಸ್ವಲ್ಪ ತೊಗೊಂಡು ನೋಡೋಣ ಅಂತ ಮಾಡಿದೆ. ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಸ್ವಲ್ಪ ದಪ್ಪದಾಗಿರಲಿ ಅಂತಲೇ ಕಟ್ ಮಾಡಿಸಿದ್ದೀನಿ. ತುಂಬ ಚಿಕ್ಕದಾಗೆಲ್ಲ ಏನು ಕಟ್ ಮಾಡಿಸಿಲ್ಲ ನಾನು. ಹೀಗೆ ಇವಾಗ ಇದನ್ನು ನಾನು ರುಬ್ಕೋಬೇಕು. ಅದಕ್ಕೂ ಮುಂಚೆ ಇದನ್ನೆಲ್ಲ ಆಯಿಲ್ಗೆ ಹಾಕಿ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡಿ ರುಬ್ಬಿದರೆ ತುಂಬಾ ಚೆನ್ನಾಗಿರುತ್ತೆ. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಹಾಕಿದರೆ ಏನು ಪರವಾಗಿಲ್ಲ, ಚೆನ್ನಾಗಿರುತ್ತೆ. ನಾನು ಜೀರಿಗೆ ತೋರ್ಸೋದು ಮರೆತೆ. 1 ಟೇಬಲ್ ಸ್ಪೂನ್ ಜೀರಿಗೆ ಹಾಕೋಬೇಕು. ನಾನು ಚಿಕ್ಕ ಟೇಬಲ್ ಸ್ಪೂನಲ್ಲಿ ಹಾಕ್ತಾ ಇರೋದ್ರಿಂದ 2 ಹಾಕೋತಾ ಇದ್ದೀನಿ. ದೊಡ್ಡ ಟೇಬಲ್ ಸ್ಪೂನಲ್ಲಿ ಹಾಕ್ತೀನಿ ಅಂದರೆ 1 ಹಾಕೊಂಡ್ರೆ ಸಾಕು. ತುಂಬ ಜಾಸ್ತಿ ಆದರೆ ಕಹಿ ಬರುತ್ತೆ, ಅದಕ್ಕೋಸ್ಕರ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಆಯಿಲಲ್ಲಿ ನಾವು ಫ್ರೈ ಮಾಡಿ ರುಬ್ಬಿದ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ನಾನು ಹಿಂಗೆ ಫ್ರೈ ಮಾಡಿ ರುಬ್ಬಿದ ತಕ್ಷಣ ಆ ಫ್ಲೇವರ್ ತುಂಬಾ ಸಖತ್ತಾಗಿತ್ತು. ಆ್ಯಕ್ಚುಲಿ ವೀಡಿಯೋಸ್ ಎಲ್ಲ ನೋಡಿರ್ತೀರ, ಎಲ್ಲ ಥರನೂ ಮಾಡಿರ್ತಾರೆ. ಬಟ್ ಅದರಲ್ಲೂ ನಾನು ನೋಡಿ ಬೇರೆದೆಲ್ಲ ಓ ಈ ರೀತಿ ಮಾಡಿಲ್ಲ ಅಲ್ವಾ ಅಂತ ಹೊಸ್ದಾಗಿ ಟ್ರೈ ಮಾಡಿ ಹಾಕೋದು ನಾನು. ದಯವಿಟ್ಟು ವೀಡಿಯೋಸ್ ವಾಚ್ ಮಾಡಿ. ಇವಾಗ ಇದು ಫ್ರೈ ಆಗಿದೆ. ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ನಾನು ಇದೇ ಪಾತ್ರೆಗೆ ಒಗ್ಗರಣೆಗೆ ಹಾಕೋತೀನಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನನಗೆ ಕೆಲವೊಂದು ಪಾತ್ರೆಗಳು ಕೆಲವೊಂದು ಐಟಮ್ ಮಾಡೋಕ್ಕೆಲ್ಲ ತುಂಬಾ ಇಷ್ಟ ನನಗೆ. ಆ್ಯಕ್ಚುಲಿ ಅದೇ ಪಾತ್ರೆಲೇ ಮಾಡಬೇಕು, ಆವಾಗಲೇ ನನಗೆ ತುಂಬ ಇಷ್ಟ ಆಗುತ್ತೆ. ಅಡುಗೆ ಎಲ್ಲ ಪರ್ಫೆಕ್ಟಾಗಿ ಬಂತು ಅನ್ಕೋತೀನಿ ನಾನು. ಈ ರೀತಿ ಸ್ಪೈಸಿಯಾಗಿ ಚಿಕನ್ ಮಾಡೋದು ಅಂದರೆ ನನಗೆ ಈ ಪಾತ್ರೆ ತುಂಬಾ ಇಷ್ಟ. ಇನ್ನು ಮಸಾಲೆ ಥರ ಮಾಡೋದು ಅಂದರೆ ಅದಕ್ಕೆ ಬೇರೆ ಪಾತ್ರೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ಮಾಡ್ಕೋತೀನಿ. ಈ ಥರ ಸ್ವಲ್ಪ ಸ್ಪೈಸಿಯಾಗಿ ಮಾಡಬೇಕು ಅಂದರೆ ಈ ಪಾತ್ರೆ ಸೂಪರಾಗಿರುತ್ತೆ. ಒಗ್ಗರಣೆಗೆ ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ, ಸಾಸಿವೆ, ಅರಿಶಿನ ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಕರಿಬೇವು, ಉಪ್ಪು ಹಾಕಿದ್ದೀನಿ. ಚಿಕನ್ ಹಾಕಿ ಸ್ವಲ್ಪ ಆಯಿಲ್ ಬಿಡೋವರೆಗೂ ಫ್ರೈ ಮಾಡ್ಕೊತೀನಿ. ಇದು ಚಳಿಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸಂಜೆ ನೀವು ನೈಟ್ ಚಪಾತಿಗಾದರೂ ಮಾಡ್ಕೋಬೋದು, ಇಲ್ಲ ಬೆಳಗ್ಗೆನಾದರೂ ಮಾಡ್ಬೋದು. ಬಟ್ ತುಂಬಾ ಚೆನ್ನಾಗಿತ್ತು. ದಯವಿಟ್ಟು ನಾನು ಯಾವುದಾದ್ರೂ ಒಂದು ರೆಸಿಪಿ ಹಾಕಬೇಕು ಅಂದರೆ ಫಸ್ಟು ಮನೇಲಿ ಮಾಡಿ ತಿಂದು ನೋಡಿ, ಆಮೇಲೆ ಒಂದು 2 ಡೇಸ್ 3 ಡೇಸ್ ಆದಮೇಲೆ ನಾನು ರೆಸಿಪಿ ಹಾಕೋದು. ಯೂಟ್ಯೂಬಿಗೋಸ್ಕರ ಅಂತ ತಕ್ಷಣ ಆವಾಗಲೇ ಮಾಡೋದು, ಏನೋ ತೋರಿಸ್ಬಿಟ್ಟು ಹಾಕೋದು, ಆ ರೀತಿ ನಿಜವಾಗ್ಲೂ ಮಾಡಲ್ಲ. ನಾನು ಮಾಡಿ ತಿಂದು ತುಂಬ ಚೆನ್ನಾಗಿದೆ ಅಂದಮೇಲೆ ನಾನು ಅದನ್ನು ಯಾವ ರೀತಿ ತೋರಿಸೋದು ಅಂತ ವೀಡಿಯೋ ಎಲ್ಲ ರೆಡಿ ಮಾಡಿ ಆಮೇಲೆ ನಾನು ಹಾಕೋದು. ನನಗೆ ಎಷ್ಟರ ಮಟ್ಟಿಗೆ ಗೊತ್ತು, ಇನ್ನೂ ನನಗೆ ಸರಿಯಾಗಿ ಗೊತ್ತಾಗ್ತಿಲ್ಲ ವೀಡಿಯೋಸೆಲ್ಲ ಹೇಗೆ ಎಡಿಟ್ ಮಾಡೋದು ಅನ್ನೋದು. ಬಟ್ ಎಷ್ಟರ ಮಟ್ಟಿಗೆ ಗೊತ್ತು ಮಟ್ಟಿಗೆ ಇನ್ಶಾಟ್ ಅಂತ ಒಂದು ಆ್ಯಪ್ ಇದೆ, ಅದರಲ್ಲಿ ನಾನು ಆ್ಯಕ್ಚುಲಿ ಡೌನ್ಲೋಡ್ ಮಾಡಿ ಹಾಕೋದು ವೀಡಿಯೋ ಎಲ್ಲ. ಇವಾಗ ನಾನು ರುಬ್ಬಿರೋ ಮಸಾಲೆ ಹಾಕ್ಕೊಂಡಿದ್ದೀನಿ. ನೀರು ಇಲ್ಲಿ ಬಂದು ನೀರು ಬೇಕು ಅಂದರೆ ಹಾಕೋಬೋದು, ಬಟ್ ನಾನು ಡ್ರೈ ಮಾಡ್ಕೋತೀನಿ, ಅದಕ್ಕೋಸ್ಕರ ನೀರೇನು ಹಾಕಲ್ಲ, ಹೀಗೇನೆ ಬೇಯಿಸ್ಕೋತೀನಿ ನಾನು. ಇಟ್ಟು ಯಾರ್ಯಾರಿಗೆ ಇಷ್ಟ ಆಗುತ್ತೆ ಪ್ರತಿ ವಿಡಿಯೋದಲ್ಲೂ ಹೇಳಲೇಬೇಕು. ಏನಪ್ಪ ಈ ಪ್ರತಿ ವಿಡಿಯೋದಲ್ಲೂ ಹೇಳ್ತಾರೆ ಅನ್ಕೋತೀರಾ, ಬಟ್ ಯೂಟ್ಯೂಬರು ನಾವು ಪ್ರತಿ ವಿಡಿಯೋದಲ್ಲೂ ಹೇಳಲೇಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ವಾಚ್ ಮಾಡಿ. ನನಗೂ ಗೊತ್ತಿರೋಷ್ಟು ಇಷ್ಟಪಟ್ಟು ಕಷ್ಟಪಟ್ಟು ಮಾಡ್ತೀನಿ ವೀಡಿಯೋನ. ವೀಡಿಯೋ ಮಾಡೋದೆಲ್ಲ ಅಷ್ಟು ಸುಲಭ ಅಲ್ಲ, ತುಂಬಾ ಇದಾಗುತ್ತೆ. ಯಾಕೆಂದರೆ ನಾವು ಒಂದಿನ ಒಂದು ವೀಡಿಯೋ ಹಾಕಲಿಲ್ಲ ಅಂದರೆ ನಮ್ಗೆ ಇಷ್ಟು ಅಂತ ಪರ್ಸೆಂಟೇಜ್ ಇರುತ್ತೆ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಆ ರೇಷೋ ಬಂದು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕು 30 ದಿನವೂ. ನನಗೆ 30 ದಿನದಲ್ಲಿ ಒಂದೆರಡು ದಿನ ಏನಾದರೂ ನಾನು ಹಿಂದೆ ಮಾಡದೆ ವೀಡಿಯೋ ಹಾಕೋದಂದರೆ ಅದು ರೇಷೋ ಬಂದು ತುಂಬ ವ್ಯತ್ಯಾಸ ಆಗುತ್ತೆ. ಫೈನಲಿ ಇವಾಗ ನಾನು ಲಾಸ್ಟಿಗೆ ಒಂದು ನಿಂಬೆಹಣ್ಣು ಹಾಕಿ ಫುಲ್ ಫ್ರೈ ಇದನ್ನ ಇನ್ನೂ ಫ್ರೈ ಮಾಡ್ಕೋತೀನಿ ಸ್ವಲ್ಪ. ಬಟ್ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗೆ, ಚಪಾತಿಗೆ, ದೋಸೆಗೆ, ಈ ಚಳಿಲೆಲ್ಲ ಮಾಡ್ಕೊಂಡು ತಿಂತಾಯಿದ್ರು ತುಂಬ ಸೂಪರಾಗಿರುತ್ತೆ. ಯಾವ್ಯಾವ ರೀತಿ ಹೊಸ ಹೊಸ್ದಾಗಿ ಐಡಿಯಾ ಬರುತ್ತೆ, ಯಾವ್ಯಾವ ರೀತಿ ಏನೇನು ಹಾಕಿ ಮಾಡ್ಬೋದು ಅದನ್ನು ಯೋಚನೆ ಮಾಡಿ ನಾನು ಮಾಡಿಬಿಟ್ಟು ನಾನು ವೀಡಿಯೋ ಹಾಕೋದು ಯೂಟ್ಯೂಬ್ಗೆ. ಆದಷ್ಟು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ಅದು ಸಬ್ಸ್ಕ್ರೈಬರ್ಸ್ ಆಗಲಿ ವ್ಯೂಸ್ ಆಗಲಿ ತುಂಬಾ ಜಾಸ್ತಿ ಬರುತ್ತೆ. ದಯವಿಟ್ಟು ಯಾರ್ಯಾರು ಗೊತ್ತಿರೋರು ವೀಡಿಯೋ ನೋಡ್ತಾ ಇರ್ತೀರ, ಪಾಪ ಕೆಲವೊಬ್ಬರೆಲ್ಲ ನೋಡ್ತಾ ಇದ್ದೀರಾ, ಅವ್ರಿಗೆ ಲೈಕ್ ಕೊಡೋಕ್ಕೆ ಬರಲ್ಲ, ಪರವಾಗಿಲ್ಲ. ಬಟ್ ಗೊತ್ತಿರೋರು ದಯವಿಟ್ಟು ಒಂದು ಲೈಕ್ ಕೊಡಿ ವೀಡಿಯೋ ನೋಡ್ಬೇಕಾರೆ. ಇಷ್ಟ ಆದರೆ ಕೊಡಿ, ಇಲ್ಲಾಂದರೆ ಪರವಾಗಿಲ್ಲ, ಬೇಡ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ವಾಚ್ ಮಾಡಿ. Thank you for watching.